RSS ನಿಂದ ಹೊರಗಡೆ ಬಂದಿದ್ದೀನಿ ಅಂತ ಅನ್ನುವಂಥದ್ದನ್ನ ನಾನು ನೇರವಾಗಿ ಒಪ್ಪೋದಿಲ್ಲ. ಇದರ ಅರ್ಥ ನಾನಿನ್ನೂ RSSನಲ್ಲೇ ಇದ್ದೀನಿ, ಆ ಮೋಸ, ವಂಚನೆ, ಸುಳ್ಳು, ದ್ರೋಹ, ಕೋಮುಗಲಭೆ ಇದರಲ್ಲಿ ಪಾತ್ರನಾಗಿದ್ದೀನಿ ಅಂತ ಅಲ್ಲ. ಮುಳ್ಳನ್ನ ಮುಳ್ಳಿನಿಂದ ತೆಗಿಬೇಕಾಗಿದೆ. ಅದಕ್ಕೋಸ್ಕರ RSSನಿಂದ ಹೊರಗಡೆ ಬಂದಿಲ್ಲ. RSS ನಂದು. RSS registration ಇರೋದು ನನ್ನ ಹೆಸರಿನಲ್ಲಿ. ದೇಶದಲ್ಲಿ ರಿಜಿಸ್ಟ್ರೇಷನ್ ಆಗದೇ ಇರುವಂತಹ ಒಂದು ಬೇನಾಮಿ, ಒಂದು ಬೇವರ್ಸಿ, ಅಂದ್ರೆ ಬೇವರ್ಸಿ ಅಂದ್ರೆ ಬೈಗಳಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಬೇವಾರಸ್ ಅನ್ನುವಂಥದ್ದು ಹಿಂದಿ ಶಬ್ದ. ಬೇವಾರಸ್ ಕರ್ನಾಟಕದಲ್ಲಿ ಬೇವರ್ಸಿ ಅಂತ ಆಗಿದೆ. ಬೇವರ್ಸಿ ಅಂದ್ರೆ ಹಿಂದೆ ಮುಂದೆ ಇಲ್ಲದೆ ಇರುವಂತಹ, ಅವನಿಗೆ ಅಡ್ರೆಸ್ ಇಲ್ಲ, ಅವನ್ನ ಕೇಳೋರಿಲ್ಲ, ರಕ್ತ ಸಂಬಂಧಿಕರಿಲ್ಲ, ಆ ರೀತಿ ಇರುವಂತವನ್ನ ಬೇವರ್ಸಿ ಅಂತ ಹೇಳ್ತಾರೆ. ಹಾಗೆ ಇವತ್ತು ಇಡೀ ದೇಶದಲ್ಲಿರುವಂತಹ ಒಂದು ಬೇವರ್ಸಿ ಸಂಸ್ಥೆ ಅಂತ ಹೇಳಿದ್ರೆ ಅದು RSS. ಅದಕ್ಕೆ ಅಡ್ರೆಸ್ ಇಲ್ಲ. RSS ನಂದು ಅಂತ ಹೇಳ್ಕೊಳ್ಳುವಂತವನು ಯಾವನು ಮುಂದೆ ಬರಲ್ಲ. RSS ನಂದು ಅಂತ ಮುಂದೆ ಬಂದವನಿಗೆ ನಿಂದು ಏನಪ್ಪ ಪೊಸಿಷನ್ನು, ನಿಮ್ ಕಚೇರಿ ಎಲ್ಲಪ್ಪ, ನಿಮ್ಮ ಕಚೇರಿಯ ನೋಂದಣಿ ಆಗಿದೆಯೇನಪ್ಪ, ನಿನ್ನ RSSನ ಖರ್ಚು ವೆಚ್ಚಗಳನ್ನು ಸರ್ಕಾರಕ್ಕೆ ಕೊಟ್ಟಿದೆಯಾ ಅಂದ್ರೆ, ಹಾಗಿದ್ರೆ ನಾನಲ್ಲ, ನನಗೆ ಸಂಬಂಧ ಇಲ್ಲ, ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅಂದರೆ ನಿಮ್ಗೆ ಇಲ್ಲಿವರೆಗೂ ಹೇಳಬೇಕು ಅಂತಂದ್ರೆ, CBIನಲ್ಲಿ 73ನೇ ಇಸ್ವಿನಲ್ಲಿ RSSನ ಒಬ್ಬ ವ್ಯಕ್ತಿಯ ಮೇಲೆ CBI ದೂರು ದಾಖಲಾಗುತ್ತೆ. ಇದು 2025, ಇನ್ನೂ ಕೂಡ ಆ CBI enquiry ಮುಗಿದಿಲ್ಲ. ಅಂದರೆ ಭ್ರಷ್ಟರು, ವಂಚಕರು, ಮೋಸಗಾರರ ಈ ಒಂದು ಸಂಘಟನೆ, ರಾಷ್ಟ್ರೀಯ ಸುಳ್ಳರ ಸಂಘ, ಇದು ಹೆಮ್ಮರವಾಗಿ ರಾಕ್ಷಸರಂತೆ ಬೆಳೆದಿದ್ದಾರೆ. ಅಂಥದ್ರ ಮಧ್ಯದಲ್ಲಿ ನಾನು ಧ್ವನಿ ಇಟ್ಟಿದ್ದೀನಿ. ನನಗೆಲ್ಲ ಗೊತ್ತಿದೆ, ನನ್ನ ಜೀವ ಯಾವಾಗ ಎಲ್ಲಿ ಹೇಗೆ ಮುಗಿಸ್ಬೋದು ಗೊತ್ತಿಲ್ಲ. ಈ RSSನ ಮತ್ತು RSSನವರ ಕದ್ದ ಭೂಮಿ, ಸರ್ಕಾರಿ ಭೂಮಿಗಳನ್ನು ಕದ್ದ ಕಾರಣಕ್ಕಾಗಿ ನಾನು ಹೋರಾಟ ಧ್ವನಿ ಇಟ್ಟಾಗ ಸುಮಾರು 150 ಕೋಟಿ ಬೆಲೆ ಬಾಳುವಂಥ ಸರ್ಕಾರಿ ಜಮೀನುಗಳನ್ನು ಸರ್ಕಾರಕ್ಕೆ ವಾಪಸ್ ಮುಟ್ಟುಗೋಲ ಹಾಕೊಳ್ಳೋದಕ್ಕೆ ನಾನು ಹೋರಾಟ ಮಾಡಿದ್ದೆ. ಇವತ್ತು ಆ ಎಲ್ಲ ಭೂಗಳ್ಳರು ಮತ್ತೆ ಆ ಜಮೀನುಗಳನ್ನು ತಮ್ಮ ವಶ ಮಾಡಿಕೊಳ್ಳುವಂಥ ಒಂದು ನಿಟ್ಟಿನಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ. ಅದರಲ್ಲಿ RSSನ ಜವಾಬ್ದಾರಿಯುತರು ಅಂದ್ರೆ ದಕ್ಷಿಣ ಕ್ಷೇತ್ರ ಅಂತ ಅಂದ್ರೆ ಎರಡು ರಾಜ್ಯಗಳಿಗೆ ಪ್ರಮುಖರಾಗಿರುವಂತಹ RSSನ ಒಬ್ಬ ಮುಖ್ಯಸ್ಥ ವಿ ನಾಗರಾಜ್ ಅವರು ಒಂದು 10 ಎಕರೆ ಜಮೀನನ್ನ ಕದೀತಾರೆ. ಸರ್ಕಾರದ ಮೂಲಕ ತಮ್ಮ ಪ್ರಭಾವವನ್ನು ಬಳಸಿ 10 ಎಕರೆಯನ್ನು ಕಬಳಿಸ್ತಾರೆ. ಆ ಅಕ್ರಮಗಳನ್ನು ನಾನು ಧ್ವನಿ ಇಟ್ಟು ಅಂತವನ್ನೆಲ್ಲವನ್ನು ಸರ್ಕಾರಕ್ಕೆ ತಗೊಳ್ಳೋಕೆ ಸಹಕಾರ ಮಾಡಿದ್ದೀನಿ. ಆದರೆ ಆ ಸಂದರ್ಭದಲ್ಲಿ ನನಗೆ 6 ವರ್ಷ ಪೊಲೀಸ್ ರಕ್ಷಣೆ ಇತ್ತು.
ಆದರೆ ದುರ್ದೈವ ಈ RSSನ, ಈ ಮನೆಹಾಳು RSSನ, ದೇಶದ್ರೋಹಿ RSSನ, ವಂಚಕ RSSನ ವಿರುದ್ಧ ಹೋರಾಟ ಮಾಡ್ತಾ ಇರುವಂತಹ ನನಗಿದ್ದಂತಹ ಪೊಲೀಸ್ ರಕ್ಷಣೆಯನ್ನ ಕಿತ್ಕೊಂಡಿದೆ. ಗೃಹ ಮಂತ್ರಿಗಳು ಅವರೊಂದು ಆದೇಶ ಮಾಡ್ತಾರೆ, ಹನುಮೇಗೌಡರಿಗೆ ತೀವ್ರತರವಾದಂತಹ ಕೊಲೆ ಬೆದರಿಕೆ, ಹತ್ಯೆ ಸಂಚಿರುವುದರಿಂದ ಪೊಲೀಸ್ ರಕ್ಷಣೆ ಮುಂದುವರಿಸಿ ಅಂತ ಬರೆದ್ರೆ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಅದನ್ನ ತಿಪ್ಪೆಗೆಸಿತಾರೆ. ಅಂದ್ರೆ ಎಂತಹ ವೈಪರೀತ್ಯ, ಎಂತಹ ಪೊಲೀಸ್ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯತನ ಮತ್ತು ಸಂಚು ಷಡ್ಯಂತ್ರ ಎಲ್ಲವೂ ಇದೆ. ನನ್ನ ಮನೆಗೆ ಒಬ್ಬ ಆಗಂತಕ ಮನೆ ಒಳಗಡೆ ನುಗ್ತಾನೆ, ಅಡುಗೆ ಮನೆವರೆಗೆ ಬರ್ತಾನೆ. ಅವನು ಏನಿತ್ತು ತಂದಿದ್ನೋ ಇಟ್ಕೊಂಡಿದ್ನೋ ಗೊತ್ತಿಲ್ಲ ನನಗೆ. ಆದರೆ ಅವನನ್ನ ಹಿಡಿದು ತಗೊಂಡೋಗಿ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಆದರೆ ಪೊಲೀಸ್ನವರು ಅವನನ್ನ ಹುಚ್ಚ ಅಂತ ಬಿಂಬಿಸಿ ಬಿಟ್ಟು ಕಳಿಸ್ತಾರೆ. ಹುಚ್ಚ ಅಂತ ಬಿಂಬಿಸಿ ಕಳಿಸ್ಕೊಳ್ಳಿಕ್ಕೆ ಪೊಲೀಸ್ನವ್ರು ಏನು ಡಾಕ್ಟರಾ? ಹುಚ್ಚ ಆಸ್ಪತ್ರೆ ಕಳಿಸ್ಬೇಕಾಗಿತ್ತು, ಕಳಿಸ್ಲಿಲ್ಲ. ಹಾಗಿದ್ರೆ ಹುಚ್ಚ ಅಂತ ಬಿಟ್ಟು ಕಳಿಸಿದ್ದು ಯಾಕೆ? ಇದೇ ರೀತಿಯಲ್ಲಿ ನನ್ನ ಮನೆಗೆ, ಇಲ್ಲಿ ಯಾರು ಬೇರೆ ಯಾರ ಮನೆಗೂ ಹೋಗೋದಿಲ್ಲ, ನನ್ನ ಮನೆಗೆ ಕಾವಿ ಬಟ್ಟೆ ಹಾಕೊಂಡು ಭಿಕ್ಷೆ ಬೇಡ್ಲಿಕ್ಕೆ ಬರ್ತಾರೆ. ನಾನು ಕೊಡಲ್ಲ ಅಂದಾಗ ಬಿಟ್ಟು ಇಲ್ಲೆಲ್ಲೂ ಭಿಕ್ಷೆ ಬೇಡೋದಿಲ್ಲ, ಮುಂಚೆ ಬಂದಾಗೂ ಭಿಕ್ಷೆ ಬೇಡೋದಿಲ್ಲ, ಹೋದ್ಮೇಲೂ ಭಿಕ್ಷೆ ಬೇಡೋದಿಲ್ಲ. ಆದರೆ ಅಂಥವರು ಬಂದಿದ್ದಾರೆ. ಇಡೀ ದೇಶ, ಇಡೀ ಜಗತ್ತಿನ ಅತಿ ದೊಡ್ಡ ಸಂಘಟನೆ, ಆ ಸಂಘಟನೆಯ ವಿರುದ್ಧ RSSನ ಕರಾಳ ಮುಖಗಳು ಅಂತ ಹೇಳಿ ಆ ಸತ್ಯ ಘಟನೆಗಳನ್ನು ಬರೆದಾಗ ಆ ಪುಸ್ತಕವನ್ನ ಪ್ರಕಟಿಸ್ಲಿಕ್ಕೂ ಯಾರು ಬರದೇ ಇರುವಂಥ ಸಂದರ್ಭದಲ್ಲಿ ಆಥರ್ ಕಮ್ ಪಬ್ಲಿಷರ್ ನಾನೇ ಆಗಿರುವಾಗ ಇಂತಹ ವಿಚಾರಗಳನ್ನ, ಸತ್ಯವನ್ನ ಜಗತ್ತಿಗೆ ತಿಳಿಸ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ಕೊಲೆ ಬೆದರಿಕೆ, ಹತ್ಯೆ ಸಂಚಿ ಇಲ್ಲ ಅಂತ ಏನಾದರೂ ತಿಳ್ಕೊಂಡಿದ್ರೆ ಅಂಥವನು ಪೊಲೀಸ್ ಅಧಿಕಾರಿ ಆಗ್ಲಿಕ್ಕೆ ಅನ್ಫಿಟ್ಟು, ಅಯೋಗ್ಯ ಅಂತ ಹೇಳಬೇಕಾಗತ್ತೆ. ನನ್ನ ಸಾವು ಯಾವಾಗ ಎಲ್ಲಿಯೂ ಎನಿ ಕ್ಷಣ ಆಗ್ಬೋದು. ಯಾಕೆಂದ್ರೆ ಗಲ್ಲಿ ಗಲ್ಲಿಗಳಲ್ಲಿ, ರಸ್ತೆ ರಸ್ತೆಗಳಲ್ಲಿ, ಊರು ಊರುಗಳಲ್ಲಿ RSS ಮತ್ತೆ BJPಯವರಿದ್ದಾರೆ. ಯಾವ ಕ್ಷಣದಲ್ಲಿ ಏನು ಬೇಕಾದ್ರೂ ಮಾಡಬಹುದು. ಇಂತಹ ಒಂದು ಭೀಕರ ಹತ್ಯೆಯ ಒಂದು ಭೀತಿಯಲ್ಲಿ ನಾನು ಬದುಕ್ತಾ ಇದ್ದೀನಿ. ನನಗೆ ಅಥವಾ ನನ್ನ ಕುಟುಂಬದವರಿಗೆ ಯಾವುದೇ ಸಂದರ್ಭದಲ್ಲಿ ಏನೇ ಆದರೂ ಅದಕ್ಕೆಲ್ಲದಕ್ಕೂ ಕಾರಣ ನೇರ RSS ಮತ್ತೆ BJPಯವರು.